ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi.
ಗೋಮರ್ಸಿ ಗ್ರಾಮದಲ್ಲಿ ಅಕ್ರಮ ಮದ್ಯ ಮಾರಾಟ ವಿರೋಧಿಸಿ KRS ಪಕ್ಷದಿಂದ ಭಾರೀ ಪ್ರತಿಭಟನೆ. ಗ್ರಾಮದಲ್ಲಿ ಬೀರು ಬೇಡ, ಶಿಕ್ಷಣ ಬೇಕು ಎಂದು ಅಧಿಕಾರಿಗಳಿಗೆ ಮಹಿಳೆಯರ ಆಕ್ರೋಶ. ಸಿಂಧನೂರು ಸಿಂಧನೂರು ತಾಲೂಕಿನ ಗೋಮರ್ಸಿ ಗ್ರಾಮದಲ್ಲಿ ಅಕ್ರಮವಾಗಿ ನಡೆಯುತ್ತಿರುವ ಮದ್ಯ ಮಾರಾಟವನ್ನು ತಕ್ಷಣವೇ ನಿಷೇಧಿಸಬೇಕೆಂದು ಒತ್ತಾಯಿಸಿ KRS ಅಂದರೆ ಕರ್ನಾಟಕ ರಾಜ್ಯ ರೈತ ಸಂಘ ಪಕ್ಷದ ನೇತೃತ್ವದಲ್ಲಿ ಶುಕ್ರವಾರ ಭಾರೀ ಪ್ರತಿಭಟನೆ ನಡೆಯಿತು. ತಾಲೂಕಿನ ಪ್ರವಾಸಿ ಮಂದಿರದಿಂದ ತಹಶೀಲ್ದಾರ್ ಕಚೇರಿವರೆಗೆ ಪ್ರತಿಭಟನಾ ಪಾದಯಾತ್ರೆ ನಡೆಸಿದ ಗ್ರಾಮದ ನೂರಾರು ಮಹಿಳೆಯರು ಹಾಗೂ ಪಕ್ಷದ ಮುಖಂಡರು ಅಕ್ರಮ ಮದ್ಯ ಮಾರಾಟದಿಂದ ಉಂಟಾಗುತ್ತಿರುವ ಸಾಮಾಜಿಕ ಸಮಸ್ಯೆಗಳ ಬಗ್ಗೆ ಅಧಿಕಾರಿಗಳ ಗಮನ ಸೆಳೆದರು. ಪ್ರತಿಭಟನಾಕಾರರು ಮಾನ್ಯ ತಹಶೀಲ್ದಾರರು, ಅಬಕಾರಿ ನಿರೀಕ್ಷಕರು, ತಾಲೂಕು ಪಂಚಾಯಿತಿ ಅಧಿಕಾರಿಗಳು ಹಾಗೂ ಗ್ರಾಮೀಣ ಪೊಲೀಸ್ ಠಾಣೆಯ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿ ಗೋಮರ್ಸಿ ಗ್ರಾಮದಲ್ಲಿ ಅಕ್ರಮ ಮದ್ಯ ಮಾರಾಟವನ್ನು ಸಂಪೂರ್ಣವಾಗಿ ನಿಷೇಧಿಸಬೇಕೆಂದು ಆಗ್ರಹಿಸಿದರು. ಈ ವೇಳೆ ಮಹಿಳೆಯರು ಗ್ರಾಮದಲ್ಲಿ ಬೀರು ಬೇಡ, ಶಿಕ್ಷಣ ಬೇಕು ಎಂಬ ಘೋಷಣೆಗಳನ್ನು ಕೂಗುತ್ತಾ ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತನಾಡಿದ KRS ಪಕ್ಷದ ಮುಖಂಡ ನಿರೂಪಾದಿ ಕೆ ಅವರು, ಗೋಮರ್ಸಿ ಗ್ರಾಮದಲ್ಲಿ ಕೆಲವು ವ್ಯಕ್ತಿಗಳು ಯಾವುದೇ ಪರವಾನಗಿ ಇಲ್ಲದೆ ಸಾರ್ವಜನಿಕ ಸ್ಥಳಗಳು ಹಾಗೂ ವಸತಿ ಪ್ರದೇಶಗಳ ಸಮೀಪ ಅಕ್ರಮವಾಗಿ ಮದ್ಯವನ್ನು ಮಾರಾಟ ಮಾಡುತ್ತಿದ್ದಾರೆ ಎಂದು ಆರೋಪಿಸಿದರು. ಇದರ ಪರಿಣಾಮವಾಗಿ ಗ್ರಾಮದಲ್ಲಿನ ಯುವಕರು, ಕಾರ್ಮಿಕ ವರ್ಗದವರು, ರೈತ ಹಾಗೂ ಕೂಲಿಕಾರರು ದಿನನಿತ್ಯ ಮದ್ಯ ಸೇವನೆಗೆ ಒಳಗಾಗುತ್ತಿದ್ದು, ಕುಟುಂಬಗಳಲ್ಲಿ ಕಲಹ, ಸಾರ್ವಜನಿಕ ಅಶಾಂತಿ ಹಾಗೂ ಕಾನೂನು ವ್ಯವಸ್ಥೆಗೆ ಭಂಗ ಉಂಟಾಗುತ್ತಿದೆ ಎಂದು ಹೇಳಿದರು. ಅಕ್ರಮ ಮದ್ಯ ಮಾರಾಟದಿಂದಾಗಿ ವಿಶೇಷವಾಗಿ ಮಹಿಳೆಯರು, ಮಕ್ಕಳು ಹಾಗೂ ವೃದ್ಧರು ತೀವ್ರ ತೊಂದರೆ ಅನುಭವಿಸುತ್ತಿದ್ದಾರೆ. ಇದರಿಂದ ಗ್ರಾಮಸ್ಥರ ಆರೋಗ್ಯದ ಮೇಲೂ ದುಷ್ಪರಿಣಾಮ ಬೀರುತ್ತಿದ್ದು, ಸಮಾಜಕ್ಕೆ ಗಂಭೀರ ಹಾನಿಯಾಗುತ್ತಿದೆ ಎಂದು ಅವರು ಆತಂಕ ವ್ಯಕ್ತಪಡಿಸಿದರು. ಗ್ರಾಮದ ಹಲವು ಅಂಗಡಿ ಮುಂಗಟ್ಟುಗಳು, ಕಿರಾಣಿ ಅಂಗಡಿಗಳು ಹಾಗೂ ಮನೆಗಳಲ್ಲಿ ಅಕ್ರಮವಾಗಿ ಮದ್ಯ ಮಾರಾಟ ನಡೆಯುತ್ತಿದ್ದು, ಮದ್ಯವು ಗ್ರಾಮಸ್ಥರಿಗೆ ಸುಲಭವಾಗಿ ಲಭ್ಯವಾಗುವಂತಾಗಿದೆ ಎಂದರು. ಆದ್ದರಿಂದ ಸಂಬಂಧಿಸಿದ ಅಧಿಕಾರಿಗಳು ತಕ್ಷಣವೇ ದಾಳಿ ನಡೆಸಿ ಅಕ್ರಮ ಮದ್ಯ ಮಾರಾಟದಲ್ಲಿ ತೊಡಗಿರುವವರ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು. ತಪ್ಪಿತಸ್ಥರನ್ನು ಶಿಕ್ಷೆಗೆ ಒಳಪಡಿಸಿ ಗೋಮರ್ಸಿ ಗ್ರಾಮವನ್ನು ಸಾರಾಯಿ ಮುಕ್ತ ಗ್ರಾಮವನ್ನಾಗಿ ನಿರ್ಮಿಸಬೇಕೆಂದು ಪ್ರತಿಭಟನಾಕಾರರು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಸಾಮಾಜಿಕ ಹೋರಾಟಗಾರರಾದ ವಿರುಪಮ್ಮ, ಲಕ್ಷ್ಮೀ ಪತ್ತಾರ, ಬಸವರಾಜ್ ಗೋಡಿಹಾಳ, ದಾವಲ್ ಸಾಬ್ ದೊಡ್ಡಮನಿ ಸೇರಿದಂತೆ ಅನೇಕರು ಮಾತನಾಡಿದರು. KRS ಪಕ್ಷದ ಮುಖಂಡರಾದ ಶಿವರಾಜ್ ಕಪಗಲ್, ವಿಜಯ್ ಕುಮಾರ್, ವಿಶ್ವನಾಥ್ ನಾಯ್ಡು, ಕನಕಪ್ಪ ಉಡೇಜಾಲಿ, ಗಣೇಶ್ ಅಮೃತ್, ಬಸವರಾಜ್ ಅಮೀನಗಡ, ಮೌನೇಶ್, ಗಣೇಶ್ ಸಾರಂಗಿ, ಮೊಹಮ್ಮದ್ ಗೌಸ್, ಅಯ್ಯಪ್ಪ ಮೇಟಿ, ವೀರೇಶ್ ಉಡಮಕ್ಕಲ್, ಅಪ್ಪಯ್ಯ ಗೋಮರ್ಸಿ, ಹನುಮಂತ, ಮೆಹಬೂಬ್ ಸಾಬ್, ಶಾಮಿದ್ ಅಲಿ, ನಾಗಪ್ಪ, ಮುದಿಯಪ್ಪ, ಶ್ರೀನಿವಾಸ, ಪ್ರಶಾಂತ್, ಮೂರ್ತುಜಾ ಸೇರಿದಂತೆ ಗ್ರಾಮದ ನೂರಾರು ಮಹಿಳೆಯರು ಹಾಗೂ ಸಾರ್ವಜನಿಕರು ಪ್ರತಿಭಟನೆಯಲ್ಲಿ ಭಾಗವಹಿಸಿದರು.
ಭ್ರಷ್ಟರೇ, ನಾಡ ಪ್ರೇಮಿಗಳೇ.
ಲಂಚ ಮುಕ್ತ ಕರ್ನಾಟಕ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಕಲ್ಯಾಣ ಕರ್ನಾಟಕ, ಕುವೆಂಪುರವರ ಸರ್ವೋದಯ ಕರ್ನಾಟಕ, ಅಂಬೇಡ್ಕರ್ ಅವರ ಸಮಾನತೆಯ ಕರ್ನಾಟಕ, ಮಹಾತ್ಮ ಗಾಂಧೀಜಿಯವರ ಗ್ರಾಮ ಸ್ವರಾಜ್ಯದ ಕರ್ನಾಟಕ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ. KRS.
ಮಕ್ಕಳು ತಿನ್ನಂತ ಪದಾರ್ಥಗಳು ಚಾಕ್ಲೇಟು ಬಿಸ್ಕೆಟ್ ಮಾರಂತಂದ್ರ ಮತ್ತೆ ಬರುವಂತ ವಸ್ತುಗಳು ಮಾರಾಟ ಮಾಡ್ತಾರ, ನಶೆ ಬರುವಂತ ವಸ್ತುಗಳು ಮಾರಾಟ ಮಾಡ್ತಾರ. ಅವ್ರಿಗೆ ಪರ್ಮಿಷನ್ ಐತಾ? ಆ ಅದಕ್ಕ ಸಿಂಧನೂರಿಂದ ಮತ್ತೆ ಒಂದು ಗಾಡಿ ಮೇಲೆ ತಗೊಂಡ್ ಬರ್ತಾರ ಲೋಡ ಗಟ್ಲೆ. ಅವಾಗ ನಾವ್ ಇನ್ನೊಂದ್ಸಲ ಬರೋದ್ ನೋಡಿದ್ರ ರೋಡಿಗೆ ನಿಂತು ಹೊಡ್ದಾಕಂಬ್ರ ನಾವ್ ಬರ್ತೀವಿ ನಿಮ್ ಮೇಲೆ. ಆ ಗಾಡಿ ಬರ್ಬೇಕಂದ್ರ ನಾವೆಲ್ಲಾರು ನಿಂತು ಹೊಡ್ದಾಕಂಬ್ರ ಯಾವಾಗ ಬರ್ತಾರ ನೋಡೋಣ. ಅವಾಗ ನಮ್ಮ ಮೇಲೆ ಕೇಸ್ ಮಾಡ್ತಾರ, ಮಾಡ್ಲಿ. ಎಲ್ಲಿ ತನಕ ಕಷ್ಟ ಅನುಭವಿಸೋದು ಹೆಣ್ಮಕ್ಳು? ಇವತ್ತು ಬೀದಿಗೆ ಬಂದೀವಿ. ಆ ಇವತ್ತು ಬೀದಿಗೆ ಬಂದು ನಿಂತೀವಿಲ್ಲ, ಹೋರಾಟ ನಮ್ದು ಒಂದಿನದ ಕೆಲಸ ವೇಸ್ಟು. ಮತ್ತೆ ನಮ್ಮ ಹೆಂಗಂತಂದ್ರ ನಮ್ಮ ಮನೆಯಲ್ಲಿ ಕುಡುಕರಾಗ್ಯಾರ. ಇವತ್ತು ನೀವು ತಾಳಿ ಭಾಗ್ಯ ಕೊಡ್ರಿ ಅಂತ ಕೇಳ್ತೀವಿ ನಾವು ಸರ್ಕಾರಕ್ಕ. ಹಲವಾರು ಭಾಗ್ಯಗಳು ಕೊಟ್ಟ ಸರ್ಕಾರ. ಇವತ್ತು ಗೃಹಲಕ್ಷ್ಮಿ ಕೊಟ್ಟಿವಂತಾರ, ಬಸ್ ಫ್ರೀ ಮಾಡಿವಂತಾರ, ಆಮೇಲೆ ಗೃಹ ಜ್ಯೋತಿ ಕೊಟ್ಟಿವಂತಾರ. ನಮಗೆ ತಾಳಿ ಗ್ಯಾರಂಟಿ ಕೊಡ್ರಿ, ಹೆಣ್ಮಕ್ಳಿಗೆ ತಾಳಿ ಭಾಗ್ಯ ಕೊಡ್ರಿ ಅಂತೇಳಿ ನಾವು ಸರ್ಕಾರಕ್ಕೆ ಕೇಳಮ್. ಯಾಕಂತಂದ್ರ ನಾವು ಕಳೆದ ತಿಂಗಳ, ಈಗ ಎರಡು ತಿಂಗಳಾಯ್ತು, ಕೆ ಆರ್ ಎಸ್ ಪಕ್ಷದವರು ಕೂಡ ನಮಗೆ ಸಪೋರ್ಟ್ ಮಾಡ್ಯಾರ. ಬೆಂಗಳೂರಲ್ಲಿ ದೊಡ್ಡ ಮಟ್ಟದಲ್ಲಿ ಎಂಟು ಸಾವಿರ ಹೆಣ್ಮಕ್ಳಮ್ಮ ಜಿಲ್ಲೆ ಜಿಲ್ಲೆಯಿಂದ ಬಂದು ದೊಡ್ಡ ಮಟ್ಟದಲ್ಲಿ ಹೋರಾಟ ಆದ್ಮೇಲೆ ಮಾನ್ಯ ಮುಖ್ಯಮಂತ್ರಿಗಳು ನಲವತ್ತು ನಿಮಿಷಗಳ ಕಾಲ ನಮ್ಮ ಜೊತೆ ಚರ್ಚೆ ಮಾಡಿದ್ರು. ಚರ್ಚೆ ಆದ್ಮೇಲೆ ಏನ್ ಹೇಳ್ತಾರ ಅವರು, ಆಯ್ತು ಒಂದು ತಿಂಗಳ ಕಾಲಾವಕಾಶ ಕೊಡ್ರಿ ಅಂತ. ಒಂದು ತಿಂಗಳ ಆಯ್ತು, ಒಂದು ತಿಂಗಳಾದ್ರೂ ಕೂಡ ನಮ್ಮನ್ನ ಯಾರು ಮಾತಾಡ್ತಾ ಇಲ್ಲ. ಆ ಸರ್ಕಾರ ದಪ್ಪ ಚರ್ಮ, ಆ ಚರ್ಮಕ್ಕೆ ಡಪ್ಡ ತಗೊಂಡ್ ಚುಚ್ಚಿದ್ರು ಚುಚ್ಚಂಗಿಲ್ಲ, ಹಂಗಾಗ್ಬಿಟ್ರೆ ಎಮ್ಮೆ ಚರ್ಮ. ಆ ಹಂಗಾಗಿ ಆ ಚರ್ಮ ಒಮ್ಮಿಂದ ಒಮ್ಮಿಂದಲೇ ಚುಚ್ಚಿದ್ರ ನೆನಪಾಗಲ್ಲ ಅವ್ರಿಗೆ. ಹಂಗಾಗಿ ನಾವು ಸರ್ಕಾರ ಕೇಳೋದು ಏನಂತಂದ್ರ, ಫಸ್ಟ್ ಬಾರ್ ಎಲ್ಲಿರ್ತಾವ? ಊರ್ ಬಿಟ್ಟು ಹೊರಗಿರ್ತಾವ. ನಮ್ಮೂರಿಂದ ಸಿನ್ನೂರಿಗೆ ಬರ್ಬೇಕಂತಂದ್ರ ನಮ್ಮ ಹತ್ರ ದುಡ್ಡು ಇರ್ಬೇಕು, ಹೌದಿಲ್ಲ? ಈಗ ಒಂದ್ ನೂರ್ ರೂಪಾಯಿ ಇರ್ಬೇಕಂತ ಕುಡಿಯಾಕ್ ಬರ್ತಾನಂದ್ರ ಇಲ್ಲಿಂದ ಬಂದು ಬಾರ್ ಮುಂದೆ ನಿಂತ್ಕೊಂಡು ಕುಡುದು ಮನಿಗ್ ಬರತ್ತಿಗೆ ನಿಶೆ ಇಳಿದು. ನಾವೇನಂತೀವಿ, ನಮ್ ಪಕ್ಕದಲ್ಲೇ ಸಿಕ್ತಂದ್ರ ಒಂದು ಸಿಗದ್ಲೆ ಎರಡು ಸಿಗ್ತಾವ. ಅದ್ರ ಜೊತೆಗೇನೆ ಉದ್ರಿ ಕುಡಿತಾರ, ಉದ್ರಿ ಕುಡಿತಾನ. ಆಮೇಲೆ ಮನ್ಯಾಗ ಅಕ್ಕಿ ಇದ್ರ ಮೊದ್ಲು ಮನೆ ಹಾಕಿ ಹೋಗಿ ಕುಡ್ದು ಬರ್ತಾನ. ನಮ್ ಮನೆಗೆ ಏನಾರ ಖಾರ ಉಪ್ಪು ಒಳ್ಳೆ ಅಂತವಿದ್ರು ಕೂಡ ಕುಡ್ದು ಕುಡ್ದು ಬರ್ತಾನ, ಹೌದಿಲ್ಲ? ಹಂಗಾಗಿ ನಾವೇನಂತೀವಿ, ದೂರ ಇತ್ತಂದ್ರೆ ನಮ್ ಕೈಗೆ ನಿಲ್ಕಂಗಿಲ್ಲ, ನಮ್ ಪಕ್ಕದಲ್ಲಿ ಇತ್ತಂದ್ರ ಒಂದ್ರ ಬದ್ಲು ಎರಡು ಕುಡಿತಾರ. ನೀವು ಬಾರ್ ಪರ್ಮಿಷನ್ ಕೊಟ್ಟಿರ ಹಾಳಾಗಿ ಮಾಡ್ಕೊಂಡು ಹಾಳಾಗಿ ಹೋಗ್.
ನಮಗೆ ಅಕ್ರಮ ನಿಲ್ಲಿಸ್ರಿ ಫಸ್ಟ್. ನಮ್ಮ ಹಳ್ಳಿಯಲ್ಲಿ ಅಕ್ರಮ ಮಾರಾಟ ನಿಲ್ಲಿಸ್ರಿ ಅಂತೇಳಿ ಸರ್ಕಾರ ಕೇಳ್ತೀವಿ. ಆಮೇಲೆ ಇನ್ನೊಂದ್ ಏನಂತಂದ್ರ ಸರ್ಕಾರ ಇದರಿಂದನೇ ನಡೀತೈತೆ ಅಂತ ಸರ್ಕಾರದವ್ರು ಹೇಳ್ತಾರೆ. ಇದು ಸುಳ್ಳು. ಯಾಕಂತಂದ್ರ ಆದಾಯದ ಮೂಲ ಬೇರೆ ಬೇರೆ ರಾಜ್ಯಗಳಲ್ಲಿ ಆದಾಯದ ಮೂಲ ಬೇರೆ ಐತಿ. ಯಾಕಂತಂದ್ರ ನಮ್ಮ ರಾಜ್ಯದಲ್ಲಿ ಜನರಿಗೆ ಸುಳ್ಳು ಹೇಳಿ ಸರ್ಕಾರ ನಡೆಸ್ತಾ ಇದ್ದಾರೆ ಇವ್ರು. ಇವತ್ತೇನಂತಂದ್ರ ಇವತ್ತು ಒಂದು ಗಂಡಮಗ ಕುಡಿದ್ ಸತ್ನಂದ್ರ ಆಕಿಗೆ ಸರ್ಕಾರ ಪೆನ್ಷನ್ ಕೊಡ್ಬೇಕಿಲ್ಲ? ಆಕಿಗೆ ಎಲ್ಲಿಂದ ಕೊಡ್ತಾರ? ಸರ್ಕಾರದಿಂದ ಕೊಡ್ತಾರಿಲ್ಲ? ಅದು ಆದಾಯದ ಆದಾಯದ ಮೂಲ ಎಲ್ಲಿಂದ ಬರ್ತೈತಿ? ಖರ್ಚು ಮಾಡ್ತಾರಿಲ್ಲ ಒಬ್ರು. ಆಮೇಲೆ ಕುಡ್ದು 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 ಪೇಷಂಟ್ ಆತಾನ, ಮೂರ್ ಲಕ್ಷ ನಾಲ್ಕು ಲಕ್ಷ ದವಾಖಾನಿಗೆ ಇಡ್ಬೇಕು. ಸರ್ಕಾರಿ ಆಸ್ಪತ್ರೆಗೆ ಹೋದ್ವಿ ಅಂದ್ರೆ ಸರ್ಕಾರನೇ ಕೊಡ್ಬೇಕಿಲ್ಲ? ಮತ್ತೆ ಅದು ಎಲ್ಲಿಂದ ಬರ್ತೈತಿ ಆದಾಯ? ಅಲ್ಲಿ ಖರ್ಚು ಮಾಡ್ತಾರ ಸರ್ಕಾರ, ಆರೋಗ್ಯದ ಮೇಲೆ ಖರ್ಚು ಮಾಡ್ತೈತಿ, ಪೆನ್ಷನ್ ಕೂಡ ಖರ್ಚು ಮಾಡ್ತೈತಿ. ಈ ರೀತಿ ನೀವು ಅದು ಒಂದೇ ಆದಾಯ ನೋಡಬಾಡ್ರಿ ಅಂತೇಳಿ ಸರ್ಕಾರಕ್ಕ ಹತ್ತು ವರ್ಷ.